ಇಡೀ ದಿನ ನಿಂತುಕೊಂಡೇ ಕೆಲಸ ಮಾಡುವವರಿಗೆ, ಜಾಸ್ತಿ ಹೊತ್ತು ನಿಂತೇ ಇರೋರಿಗೆ ಉಬ್ಬಿದ ರಕ್ತನಾಳಗಳ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಅಷ್ಟಕ್ಕೂ ಏನಿದು ವೆರಿಕೋಸ್ ವೇನ್ಸ್? ಈ ಸಮಸ್ಯೆ ಯಾರಿಗೆಲ್ಲ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ? ಹಾಗೆಯೇ ಈ ಕುರಿತಂತೆ ತಜ್ಞ ವೈದ್ಯರ ಸಲಹೆಗಳೇನು ನೋಡಿ.
ಏನಿದು ಉಬ್ಬಿದ ರಕ್ತನಾಳಗಳ ಸಮಸ್ಯೆ? ಯಾರಿಗೆಲ್ಲ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ? ಇಂದಿನ ದಿನಗಳಲ್ಲಿ ಹೆಚ್ಚಿನ ಜನರಲ್ಲಿ ಕಾಣಿಸಿಕೊಳ್ಳುವ ಆರೋಗ್ಯ ಸಮಸ್ಯೆಗಳಲ್ಲಿ ಉಬ್ಬಿರುವ ರಕ್ತನಾಳಗಳು ಅಥವಾ ವೆರಿಕೋಸ್ ವೇನ್ಸ್ ಕೂಡ ಒಂದು. ಹೆಚ್ಚಾಗಿ ಈ ಸಮಸ್ಯೆ ಕಾಲಿನ ರಕ್ತನಾಳಗಳ ಭಾಗದಲ್ಲಿ ಕಂಡುಬರುತ್ತದೆ. ಇನ್ನು ಈ ಬಗ್ಗೆ ತಜ್ಞರು ಹೇಳುವ ಪ್ರಕಾರ ಮಧ್ಯ ವಯಸ್ಸು ದಾಟಿದ ಪುರುಷರು ಹಾಗೂ ಮಹಿಳೆಯರಲ್ಲಿ ಈ ರೀತಿಯ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಅಂದಹಾಗೆ ಈ ಕಾಯಿಲೆಯ ಪ್ರಮುಖ ಲಕ್ಷಣಗಳು ಏನಂದ್ರೆ ಕಾಲಿನ ರಕ್ತನಾಳಗಳು ಉಬ್ಬಿರುವ ಹಾಗೆ ಹಾಗೂ ನೀಲಿಗಟ್ಟಿರುವ ಹಾಗೆ ಕಾಣಿಸಿಕೊಳ್ಳೋದು. ಯಾಕಂದ್ರೆ ರಕ್ತನಾಳಗಳಲ್ಲಿನ ರಕ್ತದ ಹರಿವು ಹಿಮ್ಮುಖವಾಗಿ ಹರಿಯಲಾರಂಭಿಸುವುದರಿಂದ ಈ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ ಅಂತಾರೆ ತಜ್ಞರು. ಯಾರು ಜಾಸ್ತಿ ಹೊತ್ತು ನಿಂತುಕೊಂಡು ಕೆಲಸ ಮಾಡ್ತಾರೋ ಅಂಥವರಿಗೆ ಈ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗುತ್ತೆ. ಮೊದಲೇ ಹೇಳಿದ ಹಾಗೆ ಯಾರು ದೀರ್ಘಕಾಲದವರೆಗೆ ನಿಂತುಕೊಂಡು ಕೆಲಸ ಮಾಡ್ತಾರೋ ಅಂಥ ಜನರಿಗೆ ಈ ರೀತಿಯ ಸಮಸ್ಯೆ ಕಾಣಿಸಿಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ. ಉದಾಹರಣೆಗೆ ಗಾರ್ಮೆಂಟ್ಸ್ನಲ್ಲಿ ದಿನವಿಡೀ ನಿಂತು ದುಡಿಯುವವರು, ಜವಳಿ ಅಂಗಡಿಯಲ್ಲಿ ದುಡಿಯುವವರು, ಶಾಲೆಗಳಲ್ಲಿ ಶಿಕ್ಷಕರು, ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸರು, ರಸ್ತೆ ಬದಿಯಲ್ಲಿ ಜಂಕ್ ಫುಡ್ ಮಾರೋರು, ಇನ್ನು ಹಗಲು ರಾತ್ರಿ ಎನ್ನದೇ ಗಡಿ ಕಾಯುತ್ತಿರುವ ನಮ್ಮ ದೇಶದ ಸೈನಿಕರಲ್ಲಿಯೂ ಕೂಡ ಈ ಸಮಸ್ಯೆ ಜಾಸ್ತಿ ಅಂತಲೇ ಹೇಳಬಹುದು. ಇನ್ನು ಗರ್ಭಿಣಿ ಮಹಿಳೆಯರಲ್ಲಿಯೂ ಕೂಡ ಈ ಸಮಸ್ಯೆ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದಂತೆ. ಹೀಗಾಗಿ ಈ ಸಮಸ್ಯೆ ಇರೋರು ಸರಿಯಾದ ಸಮಯಕ್ಕೆ ಇದರ ರೋಗ ಲಕ್ಷಣಗಳನ್ನ ಪತ್ತೆ ಹಚ್ಚಿ ಚಿಕಿತ್ಸೆ ತೆಗೆದುಕೊಳ್ಳದೆ ಹೋದ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗುತ್ತೆ. ಈ ಬಗ್ಗೆ ಹೋಮಿಯೋ ಕೇರ್ ಇಂಟರ್ನ್ಯಾಷನಲ್ನ ತಜ್ಞ ವೈದ್ಯರಾದ ಡಾಕ್ಟರ್ ರಶ್ಮಿ ಅವರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಸೊ ಇವತ್ತು ನಾವು ವೆರಿಕೋಸ್ ವೇನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ವೆರಿಕೋಸ್ ವೇನ್ಸ್ ಅಂತ ಹೇಳಿದಾಗ ಸೊ ಉಬ್ಬಿದ ರಕ್ತನಾಳಗಳು ಅಂತ ಹೇಳ್ಬೋದು. So engorgement of the blood vessels ಅಂತ. ಸೊ ಹೆಚ್ಚಾಗಿ ಲೋಯರ್ ಲಿಮ್ಸಲ್ಲಿ ನಾವು ನೋಡ್ತೀವಿ. ಸೊ ಕಾಲಿನ ಭಾಗದಲ್ಲಿ ಎಫೆಕ್ಟ್ ಆಗಿರುತ್ತೆ. So sometimes it can travel up to the thighs ಅಂತ ಕೂಡ ಹೇಳ್ಬೋದು. So varicose veins, it is an occupational hazard ಕೂಡ ಹೌದು. ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋರಲ್ಲಿ ಹೆಚ್ಚಾಗಿ ಟ್ರಾಫಿಕ್ ಪೊಲೀಸ್ ಇರ್ಬೋದು ಅಥವಾ ಟೀಚರ್ಸ್ ಇರ್ಬೋದು. ಸೊ ಅವರಲ್ಲಿ ಹೆಚ್ಚಾಗಿ ನೋಡುವಂಥದ್ದು more than 8 to 10 hours per day. So ಯಾರು ನಿಂತ್ಕೊಂಡಿರ್ತಾರೋ, ಸೊ ಅವರಲ್ಲಿ against the gravity pressure exert ಆಗುವಂಥದ್ದು ರಕ್ತನಾಳದಲ್ಲಿ. ಸೊ ತದನಂತರ ಆ ವ್ಯಾಲ್ವ್ ಎಲಾಸ್ಟಿಸಿಟಿನ ಕಳ್ಕೊಂಡು ಉಬ್ಬೋದಕ್ಕೆ ಶುರುವಾಗುತ್ತೆ. ಸೊ ಅದನ್ನು ನಾವು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ. So varicose veins, so grade 1 varicose veins ಅಂತ ಹೇಳ್ಬೋದು. ಸೊ ಇನಿಷಿಯಲ್ ಆಗಿ ಸ್ಪೈಡರ್ ವೇನ್ಸ್ ಅಥವಾ ವೆಬ್ ಫಾರ್ಮೇಷನ್ ರೀತಿಯಲ್ಲಿ ಕಾಣಿಸುತ್ತೆ, ಜೇಡರ ಬಲೆ ರೀತಿಯಲ್ಲಿ ಕಾಣಿಸುತ್ತೆ. ಸೊ ತದನಂತರ ಅದು ಗ್ರೇಡ್ 2 ವೆರಿಕೋಸ್ ವೇನ್ಸ್ ಅಥವಾ ಸ್ಟೇಜ್ 2 ವೆರಿಕೋಸ್ ವೇನ್ಸ್ಗೆ ಕೂಡ ಹೋಗ್ಬೋದು if it is untreated. So sometimes it can lead to complications also. ಅದನ್ನ ಗ್ರೇಡ್ 3 ವೆರಿಕೋಸ್ ವೇನ್ಸ್ ಅಥವಾ ಸೊ ಕೆಲವರಲ್ಲಿ ವೆರಿಕೋಸ್ ಎಕ್ಸಿಮಾ ಇರ್ಬೋದು, ಸೊ ಇನ್ನು ವೆರಿಕೋಸ್ ಅಲ್ಸರ್ ಇರ್ಬೋದು, ಹುಣ್ಣಾಗುವಂಥದ್ದನ್ನ ನೋಡ್ಬೋದು. ಹಲವಾರು ತೊಂದರೆಗಳಿಗೆ ಲೀಡ್ ಮಾಡುತ್ತೆ. So if it is untreated on time ಅಂತ ಹೇಳ್ಬೋದು. ಸೊ ವೆರಿಕೋಸ್ ವೇನ್ಸ್ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು ನಿಂತ್ಕೊಳ್ಳೋದ್ರಿಂದ ಆದರೆ, ಸೊ ಇನ್ನು ಕೆಲವರಲ್ಲಿ ಫ್ಯಾಮಿಲಿ ಹಿಸ್ಟ್ರಿ ಅಥವಾ ಅನುವಂಶೀಯವಾಗಿ ಕೂಡ ಇದು ಬರಬಹುದು. ಸೊ ಇನ್ನು ಕೆಲವರಲ್ಲಿ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ಸೊ ಹೆಚ್ಚಾಗಿ ಸ್ಮೋಕರ್ಸಲ್ಲಿ ನಾವು ನೋಡ್ತೀವಿ, ಚೈನ್ ಸ್ಮೋಕರ್ಸ್ ಇದ್ದಾಗ ಅಥವಾ tobacco chewing in any form ಅಂತ ಹೇಳ್ಬೋದು. ಸೊ ಇನ್ನು ಕೆಲವರಲ್ಲಿ ಒಂದು ಆಲ್ಕೋಹಾಲ್ ಇಂಟೇಕ್ ಇರ್ಬೋದು. ಸೊ ಅದರಿಂದ ಮತ್ತಷ್ಟು ಟ್ರಿಗರ್ ಆಗುತ್ತೆ. ಹೆಚ್ಚಾಗಿ ನಾನ್ ವೆಜ್ ಕನ್ಸಂಪ್ಷನಿಂದ ಇರ್ಬೋದು. ಸೊ ಮತ್ತಷ್ಟು ವೆರಿಕೋಸ್ ವೇನ್ಸ್ ಜಾಸ್ತಿ ಆಗೋದನ್ನು ನೋಡ್ತೀವಿ. ಇನ್ ಕೇಸ್ ಆಫ್ ಫೀಮೇಲ್ಸ್ ಹೆಚ್ಚಾಗಿ ನಾವು ನೋಡೋದಾದರೆ ಹಾರ್ಮೋನಲ್ ವ್ಯತ್ಯಾಸದಿಂದ ಕಾಣಿಸ್ಕೊಳ್ಳುವಂಥದ್ದು. ಸೊ ಅದರಲ್ಲೂ ಪ್ರೆಗ್ನೆನ್ಸಿನಲ್ಲಿ ನಾವು ನೋಡ್ತೀವಿ, ಡ್ಯೂ ಟು ಒಂದು ಓವರ್ ವೆಯ್ಟ್, ಅವರ ಒಂದು ತೂಕ ಜಾಸ್ತಿ ಆಗ್ತಾ ಇರುತ್ತೆ ಅಥವಾ ಹಾರ್ಮೋನ್ಸ್ ರಿಲ್ಯಾಕ್ಸ್ ಸ್ಟೇಟಿಗೆ ಬಂದಾಗ ಸೊ ಬ್ಲಡ್ ವೆಸಲ್ಸ್ ಎಂಗಾರ್ಜ್ ಆಗುವುದನ್ನು ನೋಡ್ಬೋದು. ಇನ್ ಕೇಸ್ ಆಫ್ ಪ್ರೆಗ್ನೆನ್ಸಿ ಫೀಮೇಲ್ಸಲ್ಲಿ ಹೆಚ್ಚಾಗಿ ಈ ವೆರಿಕೋಸ್ ವೇನ್ಸ್ ಕಾಣಿಸ್ಕೊಳ್ಳುವಂಥದ್ದು. ಸೊ ಅದನ್ನು ಕೂಡ ಟ್ರೀಟ್ ಮಾಡಬೇಕಾಗತ್ತೆ. ಸೊ ಅದಲ್ಲ ಅಂತ ಹೇಳಿದಾಗ ಹಲವಾರು ಒಂದು ತೊಂದರೆಗಳಿಗೆ ಅದು ಲೀಡ್ ಮಾಡಬಹುದು. And in case of menopause, ಅಂದರೆ ಮುಟ್ಟು ನಿಲ್ಲುವ ಸಂದರ್ಭದಲ್ಲಿ ಕೂಡ ಸೊ ವೆರಿಕೋಸ್ ವೇನ್ಸ್ನ ಅತಿ ಹೆಚ್ಚಾಗಿ ನೋಡ್ಬೋದು. Again it is due to hormonal ಚೇಂಜಸ್ಸಿಂದ ಇರ್ಬೋದು ಅಥವಾ ಒಬೆಸಿಟಿಯಿಂದ ಇರ್ಬೋದು. ಆ್ಯಂಡ್ ಅಂಡರ್ಲೈಯಿಂಗ್ ಮೆಟಬಾಲಿಕ್ ಡಿಸಾರ್ಡರ್ಸ್ ಇದ್ದಾಗ, ಲೈಕ್ ಅವರು ಡಯಾಬಿಟಿಕ್ ಇರ್ಬೋದು ಅಥವಾ ಹೈಪರ್ ಟೆನ್ಷನ್ ಇರ್ಬೋದು. ಸೊ ಈ ಥರ ಕಾಯಿಲೆಗಳಿಂದ ಆಲ್ರೆಡಿ ಸಫರ್ ಆಗ್ತಿರ್ತಾರೆ. ಸೊ ಅವರಲ್ಲಿ ವೆರಿಕೋಸ್ ವೇನ್ಸ್ ಅಂತ ಬಂದಾಗ ಸೊ ಕಾಂಪ್ಲಿಕೇಶನ್ಸ್ನ ಹೆಚ್ಚಾಗಿ ನೋಡ್ಬೋದು, ಲೈಕ್ ವೆರಿಕೋಸ್ ಅಲ್ಸರ್, ಹುಣ್ಣಾಗೋದನ್ನು ನೋಡುವಂಥದ್ದು. ಸೊ ಇನ್ನು ಕೆಲವ್ರಿಗೆ ಎಕ್ಸಿಮಾ ಆಗುವಂಥದ್ದು, ಹಲವಾರು ತೊಂದರೆಗಳನ್ನ ಅವರು ಫೇಸ್ ಮಾಡ್ತಿರ್ತಾರೆ ಡ್ಯೂ ಟು ವೆರಿಕೋಸ್ ವೇನ್ಸಿಂದಾಗಿ. ಸೊ ಇನ್ನು ವೆರಿಕೋಸ್ ವೇನ್ಸ್ ಅಂತ ಖಾತ್ರಿ ಪಡಿಸ್ಕೊಳ್ಳೋದಕ್ಕೋಸ್ಕರ ಸೊ ಡಾಪ್ಲರ್ ಸ್ಕ್ಯಾನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವ್ರಿಗೆ ಯಾವ ಸ್ಟೇಜಸಲ್ಲಿದೆ, ಜಸ್ಟ್ ಒಂದು ಸೂಪರ್ಫಿಷಿಯಲ್ ವೇನ್ಸ್ ಇನ್ವಾಲ್ವ್ಮೆಂಟ್ ಅಷ್ಟೇ ಇರುವಂಥದ್ದು, SVT changes ಆಗಿದೆಯಾ? ಸೊ ಇನ್ನು ಕೆಲವ್ರಿಗೆ deep involvement of the veins ಅಂತ ಹೇಳ್ತೀವಿ, ಡೀಪ್ ವೀನಸ್ ಥ್ರೋಂಬೋಸಿಸ್ ಅಂತ ಹೇಳಿ. ಸೊ ಅವ್ರನ್ನಲ್ಲಿ ಒಂದು ಸ್ಕ್ಯಾನ್ ಮಾಡಿಸಿ ನೋಡಿದಾಗ ಸೊ ಅದು ಥ್ರಾಂಬೋಫ್ಲೆಬೈಟಿಕ್ ಚೇಂಜಸ್ ಏನಾದರೂ ಆಗಿರುವಂಥದ್ದು ಅಥವಾ ಎಂಬೋಲಿಟಿಕ್ ಚೇಂಜಸ್ ಆಗಿರುವಂಥದ್ದು, ಇದೆಲ್ಲ ಡಾಪ್ಲರ್ ಸ್ಕ್ಯಾನ್ ಮುಖಾಂತರ ಕಂಡುಕೊಳ್ಳುವಂಥದ್ದು. So depending upon the involvement, arterial involvement ಇದೆಯಾ ಅಥವಾ ವೀನಸ್ ಇನ್ವಾಲ್ವ್ಮೆಂಟ್ ಇದೆಯಾ, ಸೊ ಆಫ್ಟರ್ ಒಂದು ಫಿಸಿಕಲ್ ಎಕ್ಸಾಮಿನೇಷನ್ ಆದ ನಂತರ ಸೊ ಅವ್ರಿಗೆ ಅಡ್ವೈಸನ್ನು ಮಾಡುವಂಥದ್ದು. ಸೊ ಡಿಪೆಂಡಿಂಗ್ ಅಪಾನ್ that ಅವ್ರಿಗೆ ಟ್ರೀಟ್ಮೆಂಟ್ ಪಾರ್ಟ್ ಅಂತ ಬಂದಾಗ, ಸೊ ಕೆಲವರು ವೆರಿಕೋಸ್ ವೇನ್ಸ್ ಇದೆ ಅಂತ ಹಲವಾರು ಟ್ರೀಟ್ಮೆಂಟ್ನ ಮೊರೆ ಹೋಗಿರ್ತಾರೆ. ಲೇಸರ್ ಚಿಕಿತ್ಸೆ ಇರ್ಬೋದು ಅಥವಾ ಅವರೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ತಿರ್ಬೋದು, ಮಸಾಜ್ ಆಯಿಲ್ಸ್ ಇರ್ಬೋದು ಆ್ಯಂಡ್ ಇಂಟರ್ನಲ್ ಮೆಡಿಕೇಷನ್ಸ್ ಕೂಡ ತೊಗೊಳ್ತಿರ್ತಾರೆ, ಲೀಚಿಂಗ್ ಥೆರಪಿ, ಹಲವಾರು ಟ್ರೀಟ್ಮೆಂಟ್ನ ಕೂಡ ಟ್ರೈ ಮಾಡಿ ಕ್ಲಿನಿಕಲ್ಲಿ ಬಂದವರು ಇರ್ತಾರೆ. ಇನ್ನು ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಅಂತ ಹೇಳ್ತೀವಿ. So depending upon the cause, ಅವ್ರಿಗೆ ಜೆನೆಟಿಕ್ ಫ್ಯಾಮಿಲಿ ಹಿಸ್ಟ್ರಿ ಇರುವಂಥದ್ದು, ಸೊ ಅಥವಾ ಅವರ ಒಂದು ಆಕ್ಯುಪೇಷನಿಂದ ಬಂದಿರುವಂಥದ್ದು, ಸೊ ಲೈಫ್ ಸ್ಟೈಲ್ ಯಾವ ರೀತಿ ಇದೆ, ಸೊ ಇದನ್ನೆಲ್ಲ ಒಂದು ಕನ್ಸಿಡರೇಷನ್ಗೆ ತಗೊಂಡು ಆಫ್ಟರ್ ಕಂಪ್ಲೀಟ್ ಕೇಸ್ ಹಿಸ್ಟ್ರಿ ಆದ ನಂತರ ಹೋಮಿಯೋಪತಿಕ್ ಟ್ರೀಟ್ಮೆಂಟ್ನ ಅಡ್ವೈಸ್ ಮಾಡ್ಬೋದು. ಸೊ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ನ ಕೊಡ್ತೀವಿ. ಸೊ ಅಗೇನ್ it depends, ಕೆಲವ್ರಿಗೆ ಫ್ಯೂ ಮಂತ್ಸ್ ಆಫ್ ಟ್ರೀಟ್ಮೆಂಟಲ್ಲಿ ಅದನ್ನು ಸರಿಪಡಿಸ್ಕೊಳ್ಬೋದು. ಇನ್ನು ಕೆಲವ್ರಿಗೆ ಅಂಡರ್ಲೈಯಿಂಗ್ ಡಿಸಾರ್ಡರ್ಸ್ ಕೂಡ ಇದೆ, ಅದ್ರ ಜೊತೆಗೆ ವೆರಿಕೋಸ್ ವೇನ್ಸ್ ಇದೆ, ಸೊ ಕಾಂಪ್ಲಿಕೇಶನ್ಸ್ ಕೂಡ ಆಗಿರ್ಬೋದು. ಸೊ ಅವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಕಾಗತ್ತೆ, ಎಷ್ಟು ದಿವಸಗಳ ಕಾಲ ತಗೊಳ್ಬೇಕಾಗುವಂಥದ್ದು, ಸೊ ಇದನ್ನೆಲ್ಲವನ್ನು ಅಡ್ವೈಸ್ ಮಾಡ್ಬೋದು.
ವೈದ್ಯರ ಈ ಸಲಹೆಗಳನ್ನು ಪಾಲಿಸಿ ಸೂಕ್ತ ಚಿಕಿತ್ಸೆಗಳನ್ನು ಪಡೆದುಕೊಳ್ಳುವ ಮೂಲಕ ಈ ಸಮಸ್ಯೆಯಿಂದ ಪಾರಾಗಬಹುದು. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.